ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನು ಚಾಮರಾಜಪೇಟೆ ಒಂದು ಏನು MLA ಆಗಿರುವಂಥ ಜಮೀರ್ ಅವರ ಹೇಳಿಕೆ ಮತ್ತು ಹಾಗೂ ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅವರು ಏನು ಮಾಧ್ಯಮಗಳು ಸಿಕ್ಕಿದ್ರೆ ಯಾವ ರೀತಿ ಬೇಕಾದ ರೀತಿ ಮಾತಾಡ್ತಾರೆ. ಏನು ಈ ಮೋದಿಯವರೇನಾದರೂ ಪರ್ಮಿಷನ್ ಕೊಟ್ಟರೆ ನಾನು ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡ್ತೀನಿ ಅಂತ ಹೇಳಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಇವ್ರಿಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ರಾಜ್ಯದಲ್ಲಿ ಎಷ್ಟು ಸಮಸ್ಯೆಗಳಿದೆ, ಸಮಸ್ಯೆಗಳನ್ನ ಬಗೆಹರಿಸಬೇಕು. ನೀವು ತೆಗೆದುಕೊಂಡಿರುವಂಥ ಒಂದು ಸಚಿವ ಪೋಸ್ಟು, ಅದಕ್ಕೆ ಅದು ಅಮೂಲ್ಯವಾದ ಕ್ಯಾಬಿನೆಟ್ ಪೋಸ್ಟ್ ತೊಗೊಂಡಿದ್ದೀರಾ. ನಿಮ್ಮ ವಸತಿ ಮತ್ತು ವಕ್ಫಲ್ಲಿ ಅದಕ್ಕೆ ಆದಂಥ ಒಂದು ಗೌರವ ಇದೆ. ಎಷ್ಟೋ ನಿರಾಶ್ರಿತರು ಇವತ್ತು ಮನೆಗಳಿಲ್ದೇ ಒದ್ದಾಡ್ತಿದ್ದಾರೆ. ರಾಜ್ಯದಲ್ಲಿ ಎಷ್ಟು ಸಮಸ್ಯೆಗಳಿದೆ, ವಕ್ಫಲ್ಲಿ ಎಷ್ಟು ಸಮಸ್ಯೆಗಳಿದೆ, ಅವನ್ನೆಲ್ಲ ಬಗೆಹರಿಸ್ಬೇಕು. ಅದು ಬಿಟ್ಟು ನೀವು ನಿಮ್ಮ ನಿಮ್ಮ ಒಂದು ಏನು ನಿಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಎಷ್ಟು ರಸ್ತೆಗಳು ಸರಿ ಇಲ್ಲ, ಎಷ್ಟು ಮೋರಿಗಳು ಸರಿ ಇಲ್ಲ, ಸರಿಯಾದ ನೀರಿನ ವ್ಯವಸ್ಥೆಗಳಿಲ್ಲ, ಸರಿಯಾದಂಥ ಡಾಂಬರೀಕರಣ ಇಲ್ಲ, ಸರಿಯಾದ ನಿರಾಶ್ರಿತರ ಮನೆಗಳಿಲ್ಲ, ಮತ್ತು ಕಾವಲೆಗಳಲ್ಲಿ ಹರಿದೋಗುವಂಥ ನೀರು ಮನೆಗೆ ಹೋಗ್ತಿದೆ. ಏನು ಮತ್ತು ಪಾರ್ಕ್ಗಳು ಸರಿಯಾಗಿಲ್ಲ, ಮರಗಿಡಗಳು ಏನು ನೆಡುವಂಥ ವಿಶೇಷವಾದಂಥ ಒಂದು ಚಾಮರಾಜಪೇಟೆಯಲ್ಲಿ ಏನು ಮರಗಿಡಗಳು ಕಾಣೆಯಾಗಿದೆ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಕೆಲಸಗಳು ನೀವು ಮಾಡಬೇಕಾಗಿರೋದು ನಿಮ್ಮ ಕೆಲಸದಲ್ಲಿ ಕೊಡಬೇಕು. ನೀವು ಹೋಗುವಂಥ ಸಂದರ್ಭದಲ್ಲಿ ಅಲ್ಲಲ್ಲಿ ಬರ್ತಡೇಗೆ ಮತ್ತು ಅವು ಆ ಒಂದು ಫಂಕ್ಷನ್ ಈ ಫಂಕ್ಷನ್ ದುಡ್ಡು ಹಣ ಹಂಚೋದಲ್ಲ, ಅದಕ್ಕೆ ನೀವು ಕೊಡುವಂಥದ್ದು ಏನು ಸಮಸ್ಯೆಗಳೇನಿದೆ ಅದಕ್ಕೆ ಕೊಡಬೇಕು. ನೀವು ಅದನ್ನು ಬಿಟ್ಟು ನೀವು ಒಂದು ರಾಜ್ಯದ ಸಮಸ್ಯೆಗಳನ್ನ ಬಿಟ್ಟು ನಿಮ್ಮ ನಿಮ್ಮ ವೈಯಕ್ತಿಕ ಒಂದು ಮಾಧ್ಯಮ ಸಿಕ್ಕಿದೆ ಅಂತೇಳಿ ನೀವು ಏನು ಬೇಕು ಬಾಯಿಗೆ ಬಂದದ್ದೇ ಮಾತಾಡ್ತಿದ್ದೀರಾ ಅಂದರೆ ರಾಜ್ಯದ ಜನ ಯಾವ ರೀತಿ ನಿಮ್ಮನ್ನ ಅರ್ಥೈಸಬೇಕು? ಇವತ್ತು ಕೇಂದ್ರ ಸರ್ಕಾರನೇ ಇವತ್ತು ಒಂದು ಯುದ್ಧಕ್ಕೆ ಏನು ಶಾಂತಿಯುತವಾದಂಥ ಒಂದು ಹೆಜ್ಜೆನ ಇಟ್ಕೊಂಡು ಹೋಗ್ತಿದ್ದಾರೆ. ಏನು ಬೇಕಾ ಬೇಡವಾ? ಅದು ಬಿಟ್ಟು ನೀವು ಬಾಯಿ ಬಂದಾಗೆ ನಾನು ಯುದ್ಧಕ್ಕೆ ಹೋಗ್ಬಿಡ್ತೀನಿ ಅಂತ ಏನು ವೀರಾವೇಶದಿಂದ ಏನು ಮಾತಾಡೋದು ನಿಮಗೆ ಸೌಜನ್ಯ ತರಲ್ಲ. ಒಬ್ಬ ನಿಮಗೆ ಆದಂಥ ಪದವಿ ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ. ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ, ನಿಮಗೆ ಮಾಡುವಂಥ ಕೆಲಸಗಳು ತುಂಬ ಇದೆ, ಆ ಕೆಲಸಗಳ ಗಮನ ಕೊಡಿ. ದಯಮಾಡಿ ರಾಜ್ಯದ ಜನತೆನ ದಿಕ್ಕು ತಪ್ಪಿಸ್ಬೇಡಿ. ನೀವು ಮುಖ್ಯಮಂತ್ರಿಗಳನ್ನ ಓಲೈಸಬೇಕು ಮತ್ತು ಇನ್ನೊಬ್ಬರನ್ನ ಪಕ್ಷವನ್ನು ಓಲೈಸಬೇಕು ಅಂತ ಇದ್ರೆ ಹೇಳಿದ್ರೆ ಅದಕ್ಕೆ ಪಕ್ಷದ ವೇದಿಕೆಯಲ್ಲಿ ನಿಮ್ಗೆ ಬೇಕಾಗಿರುವಂಥ ಕೆಲಸ ಕಾರ್ಯಗಳ ಬಗ್ಗೆ ಓಲೈಕೆ ಮಾಡಿ. ಅದು ಬಿಟ್ಟು ಇವತ್ತು ನೀವು ಹೋಗಿ ಯುದ್ಧ ಮಾಡ್ತೀನಿ ಅನ್ನೋದು ಯಾವ ಒಂದು ಎಷ್ಟು ಸರಿ? ನೀವು ಯುದ್ಧ ಮಾಡೋಕೆ ಹೋಗೋಕ್ಕಾಗುತ್ತಾ? ನೀವು ಏನೋ ಹೋಗ್ತೀರಾ? ಆ ಒಂದು ಧೈರ್ಯ ನಿಮ್ಗೆ ಇದೆಯಾ? ಎಷ್ಟೋ ಸೈನಿಕರು ಸಾಯ್ತಿದ್ದಾರೆ, ನಿಮಗೆ ಅದು ಆ ಥರ ಯುದ್ಧ ಮಾಡಬೇಕಂತ ಹೇಳಿದ್ರೆ ನೀವು ರಾಜೀನಾಮೆನ ಕೊಟ್ಟು ಮೊದಲು ನಿಮ್ಮ MLAಗಿರೋದು ಮತ್ತು ಸಚಿವ ಸ್ಥಾನಕ್ಕೆ ರಾಜೀನಾಮೆ ತ್ಯಜಿಸಿ ಹೋಗಿ ದೇಶದ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಒಂದು ಸೈನಿಕರ ಒಂದು ವಸ್ತ್ರಗಳನ್ನ ಧರಿಸ್ಕೊಂಡು ಸೈನ್ಯದಲ್ಲಿ ಸೇರಿಕೊಂಡು ಅಲ್ಲಿ ಯುದ್ಧ ಮಾಡೋಕೆ ನಿಂತ್ಕೊಳ್ಳಿ. ಅದು ನಿಮ್ಮ ವೀರಾವೇಶವನ್ನು ಕಾಣಿಸುತ್ತೆ. ಅದು ಬಿಟ್ಟು ಈ ಮಾಧ್ಯಮಗಳು ಸಿಕ್ಕಿದೆ ಅಂತ ವೀರಾವೇಶ ತೋರಿಸೋದಲ್ಲ, ನಿಮ್ಮ ಪೌರುಷ ತೋರಿಸೋದಲ್ಲ. ಮಾನ್ಯ ಜಮೀರ್ ಅಹಮದ್ ಅವರಿಗೆ ರಾಜ್ಯದ ಜನತೆ ಎಲ್ಲವನ್ನು ನೋಡ್ತಿದ್ದಾರೆ. ನಿಮ್ಮ ಒಳ್ಳೆಯ ಗುಣಗಳು ನೋಡ್ತಾರೆ, ನಿಮ್ಮ ಕೆಟ್ಟ ಗುಣಗಳು ನೋಡ್ತಾರೆ. ಆದ್ದರಿಂದ ನೀವು ಮುಂದಿನ ದಿನಗಳಲ್ಲಿ ನೀವು ಮಾಡುವಂಥ ಕೆಲಸದಲ್ಲಿ, ನೀವು ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ತೋರಿಸಿ. ವಿಜಯನಗರ ಒಂದು ಜಿಲ್ಲೆಗೆ ನಿಮಗೆ ಉಸ್ತುವಾರಿ ಕೊಟ್ಟಿದ್ದಾರೆ. ಇಷ್ಟು ಬಾರಿ ನೀವು ವಿಜಯನಗರಕ್ಕೆ ಹೋಗಿ ಬಂದಿದ್ದೀರಾ, ಅಲ್ಲಿನ ಸಮಸ್ಯೆಗಳು ಬಗೆಹರಿಸಿದ್ದೀರಾ, ಅಲ್ಲಿನ ಜನರ ಕುಂದುಕೊರತೆಗಳೇನು, ಅಲ್ಲಿನ ಏನು ಪರಿಸ್ಥಿತಿಗಳೇನು, ಅಲ್ಲಿನ ಬಡವರ ಮತ್ತು ನಿರುದ್ಯೋಗ ವ್ಯವಸ್ಥೆಗಳ ಮತ್ತು ನೀರಾವರಿಯ ಒಂದು ಸಮಸ್ಯೆಗಳನ್ನ ನೀವು ಬಗೆಹರಿಸುವಲ್ಲಿ ಒಂದು ಕ್ರಮ ಕೈಗೊಳ್ಳಬೇಕು. ಜನಸಾಮಾನ್ಯರ ಒಂದು ಅರ್ಜಿಗಳನ್ನ ತೆಗೆದುಕೊಂಡು ಸ್ಥಳದಲ್ಲೇ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆನ, ಮಾರ್ಗಸೂಚಿನ ನೀವು ಮಾಡಬೇಕು. ರಾಜ್ಯದಲ್ಲಿ ಎಷ್ಟು ಸಮಸ್ಯೆ ಇದೆ, ನೀವು ತೆಗೆದುಕೊಂಡಿರುವಂಥ ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟು ಅದಕ್ಕೆ ಒಂದು ಮೌಲ್ಯವಿದೆ, ಅದಕ್ಕೆ ಘನತೆ ಇದೆ. ಆ ಘನತೆಗೆ ಗೌರವ ಕೊಡಿ. ಮತ್ತು ನಿಮ್ಮ ಕ್ಷೇತ್ರದ ಜನ ನಿಮ್ಮನ್ನ ಗೆಲ್ಲಿಸಿದ್ದಾರೆ, ವಿಧಾನಸಭೆಗೆ ಕಳಿಸಿದ್ದಾರೆ ವಿಧಾನಸೌಧಕ್ಕೆ. ಆ MLA ಗಿರಿಗೂ ಒಂದು ಗೌರವ ಕೊಡಿ. ಮುಂದಿನ ದಿನಗಳಲ್ಲಿ ಇಂಥ ಕ್ಲಿಷ್ಟಕರವಾದ ಹೇಳಿಕೆಗಳನ್ನ ಕೊಟ್ಟು ನಗೆಪಾಟು ಆಗಬೇಡಿ ಮಾನ್ಯ ಜಮೀರ್ ಖಾನ್ ಅವರೇ ಅಂತೇಳಿ ನಾನು ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.